Welcome to my vlog. ನಾನು ನಿಮ್ಮ ರಾಮ್ ಸೋನು. ಸೊ ಓಕೆ, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಫ್ರೈಡೇ ಆಗಿದ್ದರಿಂದ ಫುಲ್ಲು ಮಳೆ ಬೇರೆ ಬರ್ತಾಯಿದೆ ಸಿಕ್ಕಾಪಟ್ಟೆ. ಆಮೇಲೆ ದೀಪ ಎಲ್ಲ ಹಚ್ಕೊಂಡೆ, ಸಾಯಂಕಾಲದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಮಳೆ ತೋರಿಸ್ತೀನಿ, ಮಳೆ ಬರ್ತಾ ಇರುತ್ತೆ. ಸೊ ಈ ಮಳೆಗೆ ನನ್ನ ಮಗ ಪಾಪ್ಕಾರ್ನ್ ಮಾಡು ಮಮ್ಮಿ, ಪಾಪ್ಕಾರ್ನ್ ಮಾಡು ಮಮ್ಮಿ ಅಂತಿದ್ದಾನೆ. ಸೊ ನೋಡಿ ಎಷ್ಟು ಮಳೆ, ಡೈಲಿ ಇಷ್ಟೊತ್ತಿಗಾದರೆ ಮಳೆ ಬರುತ್ತೆ ನೋಡಲ್ಲಿ. ಡೈಲಿ ಇಷ್ಟೊತ್ತಿಗಾದರೆ ಮಳೆ. ಅಲ್ಲಿ ನೋಡು, ಆ ಹುಡುಗಿ ನೋಡು ಹೆಂಗೆ ನೋಡ್ತಾಳೆ ಯಾಕೆ. ಸೊ ಸಿಕ್ಕಾಪಟ್ಟೆ ಮಳೆ ಜೋರು. ಸೊ ಇದೇ ಖುಷಿಗೆ ದೈವಿಕಗೆ ಪಾಪ್ಕಾರ್ನ್ ಮಾಡ್ಕೊಡ್ತೀನಿ. ನೋಡಿ ಇಲ್ಲಿ ತುಳಸಿ ಗಿಡ ಅಂತೂ ಫುಲ್ಲು ಒಣಗೋಗ್ಬಿಟ್ಟಿತ್ತು, ಇವಾಗ ಚೆನ್ನಾಗಿ ಚಿಗುರೈತೆ ಮಳೆಯಲ್ಲಿ, ಸಿಕ್ಕಾಪಟ್ಟೆ ಮಳೆಯಲ್ಲಿ ಇದಾಗಿದೆ, ಚಿಗುರೈತೆ ಚೆನ್ನಾಗಿ. ಸೊ ಅಲ್ಲಿ ನೋಡಿ ಅಲ್ಲಿ ಎರಡು ತುಳಸಿ ಗಿಡ ಆಗಿದೆ. ಸೊ ಇಲ್ಲಿ ಈ ಈ ತುಳಸಿ ಫುಲ್ಲು ಒಣಗೋಗ್ಬಿಟ್ಟಿತ್ತು. ಸೊ ಏನು ಮಾಡೋಣ ಏನು ಮಾಡೋಣ ಅಂತ ಇದೆ. ಡೈಲಿ ಸ್ವಲ್ಪ ಹಾಲು ಅದೆಲ್ಲ ಹಾಕ್ತಾ ಇದೆ. ಸೊ ಸಖತ್ ಜೋರಾಗಿ ಬರ್ತೈತೆ ಮಳೆ. ಸೊ ನಡೀರಿ ಇವಾಗ ಪಾಪ್ಕಾರ್ನ್ ಮಾಡ್ತೀನಂತೆ. ನಮ್ಮ ಮಳೆದೊಂದು ಫೋಟೋ ತೆಗೆಸ್ಕೊತೀನಿ ಹೇಳಿ. ಸೊ ನೋಡಿಲ್ಲ ಅದ್ದು, ಹಾಯ್ ಅದ್ದು. ಸೊ ನಾನಿವಾಗ ದೈವಿಕಗೆ ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಬೆಳಗ್ಗೆ ಪಾತ್ರೆ ತೊಳೆದೆ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ ನಾಳೆ ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ತೀನಿ. ಸೊ ನೋಡೋಣ, ಮನೆ ಕ್ಲೀನ್ ಮಾಡೋಕ್ಕೆ ಅದು ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ. ನೋಡಲ್ಲ ಎಷ್ಟು ಕಿರಿಕಿರಿ ಮಾಡ್ತಾನೆ ಅವನು. ಇದನ್ನು ಮಾಡು ಮಮ್ಮಿ ಮಾಡು ಮಮ್ಮಿ ಅಂತಿದ್ದಾನೆ. ಸೊ ಅವನಿಗೋಸ್ಕರ ಮಾಡ್ತಾನೆ. ದೈವಿಕ್ ಮಾಡ್ಲಾ ಪಾಪ್ಕಾರ್ನು? ಹಾಂ ಓಕೆ, ಬಾಯಲ್ಲಿ ಇಟ್ಕೋಬಾರ್ದು ದೈವಿಕ್. ಸೊ ಇವಾಗ ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿವಾಗ ಕಟ್ ಮಾಡಿ ಹಾಕ್ತೀನಂತೆ. ಸ್ಟಾರ್ಟ್ ಆಗುತ್ತೆ ಪಟ್ ಹಳಲ್ಲಡಮ್ ಅಂತ. ಈಗ ಹಿಂಗಿದ್ದಿದ್ದು ಹೆಂಗೆ ತೋರಿಸ್ತೀನಂತೆ. ಇವಾಗ ಹಾಕಿದ್ದೀನಿ, ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಂತೆ. ಇಲ್ಲಿ ರೈಸ್ ಸಿಕ್ಕಾಕೊಂಡೈತೆ ನೋಡಿ, ಇಲ್ಲಿ ಸ್ಟಾರ್ಟ್ ಆಯಿತು. ಪಟ್ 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 ಪಟ್. ಓ ಓ ಸೊ ಆಗ್ತೈತೆ. ಓ ಏನು ಚಡಲ್ ಚಡಲ್. Okay super. ನೋಡಿ ದೈವಿಕ್ ನೋಡಲ್ಲ ಹೆಂಗೆ ನೋಡ್ತಾನೆ, ಅದು ನೋಡಿಲ್ಲ ಹೆಂಗೆ ನೋಡ್ತಾನೆ, ನಾ ಖರಾಬ್ ಕಣ್ಣಲ್ಲಿ ನೋಡ್ತಾವನೆ. ಸೊ ಕರ್ಕೊಂಬರ್ತೀನಿ, ಪಾಪ ಅವನ ಎತ್ಕೊಂಡೇ ಇಲ್ಲ. ಅಮ್ಮ ಓನ್ ಮಾಡತ್ತೀರಿ, ಓನ್ ಮಾಡತ್ತೀರಿ ನೀವು? ಮಳೆ ಬೇರೆ ಸಿಕ್ಕಾಪಟ್ಟೆ ಜೋರು ಬರ್ತೈತೆ, ಬಾ.
ಓ ಮಕ್ಕೋ, ನೋಡಿ ಇಲ್ಲಿ ಮಳೆ ಮತ್ತೆ ಜೋರಾಯಿತು. ವಾ ಯಪ್ಪ, ಸಿಕ್ಕಾಪಟ್ಟೆ ಜೋರಾಯಿತು ಮಳೆ. ಸೊ ಚಲೋ, ನಮ್ದೇನಿದೆ ಡ್ಯೂಟಿ ಮುಗಿಸ್ಕೊಳ್ಳೋಣ. ಆಯಿತು, ಇಲ್ಲಿ ನೋಡಿ popcorn ready.
Mummy mummy mummy
ಓ ಓ
ಕಟ್ ಮಾಡ.
ಏ ಅದು ಬೇಡಮ್ಮು, ಬೇಡ.
ಏನ?
ಟೊಮಾಟೊ ಕಿತ್ಕೊಂಬಂದ ನೋಡಿ, ಅಲ್ಲಿ ಯಾರೋ ಪಾಪ ಬೆಳೆಸಿದ್ರು, ಅದನ್ನ ಕಿತ್ಕೊಂಬಂದವನೆ. ಸೊ ನೋಡಿ ಇಲ್ಲಿ ರೆಡಿ ಆಯಿತು. ದೈವಿಕ್ ನಿನ್ನ ಫುಡ್ ರೆಡಿ ಆಯಿತು, ಪಾಪ್ಕಾರ್ನ್ ಡಿಂಗ್ ಡಿಂಗ್ ಡಿಂಗ್.
ಮಮ್ಮಿ ಕಟ್ ಮಾಡ ಚಾಕು. ಮಮ್ಮಿ ಮಮ್ಮಿ ಚಾಕು ಕಟ್ ಮಾಡ.
ಏ ನಡಿಯೋ. ಸೊ ಚಲೋ, ಬೇಡಮ್ಮು ಬಾ. ಸೊ ಇವಾಗ ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವನೇ ಯಾಮಾರಿಸಿ ಕೈ ಸೋಕಿಸಿ ಕಳ್ಳಾಟವಾಡುವ. ರೆಡಿ ಪಾಪ್ಕಾರ್ನ್ ತಗೋ ದೈವಿಕ್. ಏನು ಹೇಳ್ತಾರೆ ನನಗೆ? ಏನು ಹೇಳ್ತಾರೆ? Thank you ಅಂತ ಹೇಳಲ್ವಾ? ಬಿಸಿ ಇದೆ, ಹಂಗೆ ಬಿಸಿದು ಹಾಕ್ಬಾರ್ದು. ಸೊ ಚಲೋ, ಈ ಬ್ಲಾಗ್ನ ಮತ್ತೆ ನಾಳೆನೂ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಅಯ್ಯೋ ಸುಟ್ಟೋಗ್ಬಿಡೈತೆ, ಜೋರು ಇಟ್ಬಿಟ್ಟಿದ್ದೀನಿ, ಸಣ್ಣ ಆದ್ರೂ ಇಟ್ಟಿಲ್ಲ. ಶಶ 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 ಎಲ್ಲ ಪಾಪ್ಕಾರ್ನ್ ಇದಾಯಿತು ನೋಡಿ, ಸೀದೋದಂಗೆ ಆಯಿತು. ಸೊ ಈ ಬಾಕ್ಸಲ್ಲಿ ತೆಗೆದಿರ್ತೀನಿ, ದೈವಿಕ ಬೇಕು ಬೇಕು ಅಂದಾಗ ಕೊಡ್ತೀನಂತೆ. ಹ್ಞೂ ಸುಟ್ಟೋಗ್ಬಿಟ್ಟೈತೆ. ಹೊರಗೆ ಹೋಗ್ಬಿಟ್ಟು ಬಂದೆ, ಇದು ಅದು ಕರ್ಕೊಂಡು ಸುಟ್ಟೇ ಬಿಡ್ತು, ಆಮೇಲೆ ನೋಡೋಕ್ಕಾಗಲ್ಲ. ಹ್ಞೂ ಚಲೋ, ತಿನ್ನು ತಿನ್ನು.
Mummy.
Hi guys, welcome to my blog. ನಾನು ನಿಮ್ಮ ರಾಮ್ಸೋನು. ಸೊ ನವರಾತ್ರಿಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಇವೆಲ್ಲ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿದೆ. ಹೊರಗಡೆ ಬಟ್ಟೆ ನೋಡಿ ಅಲ್ಲಿ, ಮತ್ತು ಬೆಳಗ್ಗೆ ಮಿಷಿನಿಗೆ ಬೇರೆ ಹಾಕಿದ್ದೀನಿ. ಸೊ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಆಮೇಲೆ ಅದು ದೈವಿಕ್ ಇಬ್ಬರು ಗಲಾಟೆ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ಅವರಿಗೆ ಟಿಫನ್ ತಿನ್ನಿಸಿ ಹೊರಗಡೆ ಕಳಿಸ್ದೆ. ಫ್ಯಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ರೂಮೆಲ್ಲ ಕ್ಲೀನ್ ಆಗಿ ಆಯಿತು ಬೆಳಗ್ಗೆನೆ. ನೋಡಿ ಇಲ್ಲಿ ಸೊ ಇದೆಲ್ಲ ಫುಲ್ಲು ಧೂಳು ಆಗೋಗ್ಬಿಟ್ಟಿತ್ತು. ಹೆಂಗಾಗಿತ್ತು ಅಂತಂದರೆ ನಿಜ ಲಿಟರ್ಲಿ ನನಗೆ ಮನೇಲಿ ಕ್ಲೀನ್ ಮಾಡೋಕ್ಕೆ ಬೇಜಾರಾಗ್ತಾಯಿದೆ. ಫುಲ್ಲು ಕೋಲ್ಡ್ ನೋಡಿ, ಇದೆಲ್ಲ ಹೆಂಗೆ ಕೋಲ್ಡ್ ಕೋಲ್ಡ್ ಆಗಿದೆ. ಸೊ ಇದೇನಾಗುತ್ತೆ ಅಂದರೆ ಕೋಲ್ಡ್ ಕೋಲ್ಡ್ ಆಯಿತು ಅಂದರೆ ಬಟ್ಟೆಗಳೆಲ್ಲನೂ ಒಂಥರ ಚಿಂಗ್ ನಾರ್ದಂಗೆ ನಾರ್ತಿರುತ್ತೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿದೆ, ಇಲ್ಲೆಲ್ಲ ಫುಲ್ ಇತ್ತು. ಸೊ ಇದನ್ನೆಲ್ಲ ತೆಗೆದೆ. ಸೊ ಖಾಲಿ ಖಾಲಿ ಅನ್ನಿಸ್ತಿದೆ ರೂಮು. ಇಲ್ಲಿ ನೋಡಿ ಮೇಲ್ಗಡೆ ಎಲ್ಲ ಐಟಮ್ಸ್ಗಳು. ಸೊ ಇವೆಲ್ಲ ಏನು ತೆಗೆದ್ಬಿಟ್ಟು ನಾನು ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಜಸ್ಟ್ ಇದನ್ನು ಒರೆಸ್ಕೊಂಡೆ, ಗೋಡೆ ಎಲ್ಲ ಸ್ವಲ್ಪ ಇದು ಮಾಡಿಕೊಂಡೆ. ಅದೆಲ್ಲ ಪೆನ್ಸಿಲೇ ಬರ್ದಿದ್ದೆ. ನನಗಂತೂ ನಿಜವಾಗ್ಲೂ ಆಗ್ತಾಯಿಲ್ಲ, ಯಾಕಂದರೆ ಅದು ತುಂಬಾ ಅಳ್ತಾ ಇದ್ದಾನೆ. ಸೊ ನಾನು ಇವಾಗ ಇದನ್ನು ಆ ಫ್ಯಾನು ಮತ್ತು ಈ ಫ್ಯಾನು ಕ್ಲೀನ್ ಮಾಡಿಸ್ದೆ. ಆ್ಯಂಡ್ ಇವಾಗ ಫುಲ್ಲು ಮನೆ ಫುಲ್ಲು ಕ್ಲೀನಿಂಗ್ ನಡೀತಿದೆ. ಸೊ ನೋಡ್ತಾ ಇದ್ದೀರಾ. ಸೊ ಇದನ್ನೆಲ್ಲ ಪಾತ್ರೆ ಎಲ್ಲ ತೊಳಿಬೇಕು ಇವಾಗ. ಅದು ಮತ್ತು ದೈವಿಕ್ ಅವ್ರು ಇವಾಗ ವಾಕಿಂಗ್ ಕರ್ಕೊಂಡು ಹೋಗಿದ್ದಾರೆ. ಸೊ ಇದನ್ನೆಲ್ಲ ಟೈಲ್ಸ್ ತೊಳಿಬೇಕು. ಅಲ್ಲಿ ನೋಡಿ ಫುಲ್ಲು ಕೋಲ್ಡ್ ಕೋಲ್ಡ್ ಆಗೋಗ್ಬಿಟ್ಟೈತೆ. ನನಗೆ ನಿಜವಾಗ್ಲೂ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಅಷ್ಟು ಕೋಪನೂ ಬರ್ತಿದೆ, ಅಷ್ಟು ಪೇಷನ್ಸು ಹಾಳಾಗ್ತೆ. ಸೊ ನೋಡೋಣ ಏನೇನಾಗುತ್ತೆ ಏನೇನಿಲ್ಲ ಅಂತ ಹೇಳಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಇವಾಗ. ಎಲ್ಲ ಕ್ಲೀನ್ ಮಾಡಿ ಸಿಗ್ತೀನಂತೆ, ಓಕೆನಾ? ಚಲೋ, ಕಂಪ್ಲೀಟ್ ಆಯ್ತು ನೋಡಿ ಕಿಚನ್ ರೂಮೆಲ್ಲ. ಸೊ ನೋಡಿ ಎಲ್ಲ ಕ್ಲೀನ್ ಆಯಿತು. ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಪಾಪುನ ಮಲಗಿಸಿ ಇವಾಗ ಬಂದಿದ್ದೀನಿ. ಇವಾಗ ಹಾಲ್ ಕ್ಲೀನ್ ಮಾಡ್ತೀನಿ. ಸೊ ಹಾಲ್ ಕ್ಲೀನ್ ಆದಮೇಲೆ ಸಿಗ್ತೀನಂತೆ. ಸೊ ಇಷ್ಟೆಲ್ಲ ತೊಳೆದು ಇದೆಲ್ಲ ಒರೆಸಿ, ಮೇಲ್ಗಡೆ ಎಲ್ಲ ಜಾಡೆಲ್ಲ ಕಟ್ಟಿದ್ದೆಲ್ಲ ಒರೆಸಿ, ಇದನ್ನೆಲ್ಲ ಕ್ಲೀನ್ ಮಾಡಿ, ಇಲ್ಲಿದೆಲ್ಲ ಬೆಡ್ಶೀಟು ಅದೆಲ್ಲ ಪರ್ದೆ ಹಾಕಿದ್ದೆಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿ ನೋಡಿ ಫೈನಲಿ ಕ್ಲೀನ್ ಆಯಿತು. ಸೊ ಕಿಚನ್ ರೂಮ್ ಅಂತೂ ಕ್ಲೀನ್ ಆಯಿತು, ಇಷ್ಟ ಆಯ್ತು ನನಗೆ. ಸೊ ಇವಾಗ ಹಾಲ್ ಕ್ಲೀನ್ ಮಾಡ್ತೀನಂತೆ. ಸೊ ಹಾಲ್ ಕ್ಲೀನ್ ಮಾಡಿದ್ಮೇಲೆ ಸಿಗ್ತೀನಂತೆ. ಆಮೇಲೆ ಏನೇನು ಮಾಡ್ತೀನಿ ನೋಡಿ. ಬಾತ್ರೂಮಲ್ಲಿ ತುಂಬಾ ಬಟ್ಟೆಗಳು ಇದಾವೆ, ತೊಳಿಬೇಕು. ಸೊ ಅದನ್ನು ತೊಳೆದು ಆಮೇಲೆ ದೇವ್ರ ರೂಮೆಲ್ಲ ತೊಳಿಬೇಕು. ಸೊ ದೇವ್ರ ರೂಮೆಲ್ಲ ತೊಳೆದಾದ್ಮೇಲೆ ಸಿಗ್ತೀನಂತೆ. ಬಾಯ್. ಓ ಏನು ಮಾಡ್ತಾಯಿದ್ದೀನಿ ನೋಡಿ ಇಲ್ಲೆಲ್ಲ. ಸೊ ದೇವ್ರ ರೂಮೆಲ್ಲ ಒರೆಸ್ಕೊಂಡೆ, ದೇವ್ರ ರೂಮೆಲ್ಲ ಒರೆಸ್ಕೊಂಡೆ. ಅದು ಒಳಗಡೆಲ್ಲ ಈಗ ವಾಶ್ ಮಾಡಬೇಕು. ಸೊ ಇದೆಲ್ಲ ತೆಗಿತಾ ಇದ್ದೀನಿ ಇವಾಗ. ಅಲ್ಲಿ ಬಟ್ಟೆಗಳು ತೆಗಿಬೇಕು. ಸೊ ಇಲ್ಲಿದೆಲ್ಲ ಆಯಿತು ಕ್ಲೀನಿಂಗು. ಇವನು ಬೇರೆ ಅಳ್ತಾ ಇದ್ದಾನೆ, ಇವನು ಎದ್ದು ಬಿಟ್ಟ, ಅರ್ಧಂಬರ್ಧ ನಿದ್ದೆ ಆಯಿತು. ಸೊ ಕ್ಲೀನ್ ಮಾಡಿ ಸಿಗ್ತೀನಿ. ಎಲ್ಲ ಮನೆ ಕ್ಲೀನ್ ಮಾಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಓ ಮೈ ಗಾಡ್, ಸುಸ್ತಾಯ್ತಲ್ಲ.
ಹುಷಾರು ನಾಯಿ ಐತೆ ನೋಡು.
ಹ್ಞೂ ಹೌದು, ಡಾಗಿ.
ಬಾಡಿ ಬಾಯಿ. ನೋ ಡೋಗಿ.
ಹ್ಞೂ ಹಾಂ
ಹೆಸರು ಡೋಗಿ. ಈ ಕಡೆ ಈ ಕಡೆ ಈ ಕಡೆ.
ಅಲ್ಲ ಪಾಪ, ಓಂ ನಮಃ ಶಿವಾಯ.
ಈ ಕಡೆ ಈ ಕಡೆ ಈ ಕಡೆ.
ಹ್ಞೂ
ಡೋಗಿ.
ಹ್ಞೂ ಸರಿ, ಪಾಪ ಕರ್ಕೊಂಬರ್ತೀನಿ, ಹೋಗಿ ಬೇಗ.
ಹೋಗ್ದೆ ಸ್ವಾಮಿ ಮಾಡು. Hi guys, welcome to my blog. ಏ ಪಕ್ಷ ಮಾಡಿದಾಗ ಬಾರ್ಸಲ್ಲ, ಇವತ್ತು ಪಕ್ಷ ಮಾಡ್ತಿಲ್ವಾ? ಸೊ ಪೂಜೆ ಎಲ್ಲ ಆಯಿತು. ಬಕ್ ಪಕ್ಷ ಮಾಡಬೇಕಾದ್ರೆ ಗಂಟೆ ಬಾರ್ಸಲ್ಲ, ರಂಗೋಲಿ ಹಾಕಲ್ಲ. ಸೊ ಇವಾಗ ಟೀ ಕುಡಿತೀನಿ. ದೇ ಅದ್ದುಗೆ ಹುಷಾರಿಲ್ಲ ತುಂಬ. ನೋಡಿ ದೈವಿಕ್ ತಿಂತಾವನೆ, ಅವನಷ್ಟಕ್ಕೆ ಅವನೇ. ಸೊ ಚಲೋ, ಪೂಜೆ ಎಲ್ಲ ಆಯಿತು. ಇನ್ನು ಪಕ್ಷದ ಮಾಡಿ ರೆಡಿ ಮಾಡ್ತೀನಿ. ಇವಾಗ ಆಗ್ತಿದೆ, ಹಿಟ್ಟು ಕಲಸಿದ್ದೀನಿ. ಇವಾಗ ಇಲ್ಲಿ ಹಿಟ್ಟಿದೆ, ಸ್ವಲ್ಪ ಹುಣಸೆ ಹುಳಿ, ಇದು ಸಾಂಬಾರಿಗೆ, ಇದು ಒಬ್ಬಟ್ಟಿಗೆ, ಇದು ಹೂರ್ಣ ರುಬ್ಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ ಜುನ್ಕ ಕಾಣಿಸ್ತಾ ಇರತ್ತೆ. ಕುದೋಡಿ ಹೆಂಗಿದೆ ಅಂತ ಹೇಳಿ first time as a first time ಮಾಡಿದ್ದು. ಸೊ ನೋಡೋಣ. ಸೊ ಈ ಥರ ರೈಸ್ ಆಗ್ತೈತೆ. ದೇವ್ರೆ ಮುಗಿದ್ಮೇಲೆ ಸಾಂಬಾರಿಗೆ ಪಲ್ಯಗೆ ಹಾಕ್ಬಿಡ್ತೀನಿ ಫಸ್ಟು, ಆಮೇಲೆ ಬಜ್ಜಿ ಮಾಡ್ಕೊಂಬಿಡ್ತೀನಿ. ಸೊ ಗೈಸ್ ಮಾಡ್ತಾಯಿದ್ದೀನಿ ನೋಡಿ, ರೆಡಿ ಆಯಿತು. ಸೊ ದೈವಿಕ್ ನೋಡಿ ಪಾಪುನು ಎದ್ದ, ಏನು ಮಾಡೋಕ್ಕಾಗಲ್ಲ. ಸೊ ಪಟ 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 ಒಬ್ಬಟ್ಟು ಮಾಡ್ತೀನಿ, ಸಾಂಬಾರು ಮಾಡ್ತೀನಿ, ರೈಸ್ ಆಯಿತು, ಬಜ್ಜಿ ಆಯಿತು. ಇವಾಗ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ. ಇವತ್ತು ಫಸ್ಟ್ ಟೈಮ್ ನಾನು ಹಿರಿಯರ ಪೂಜೆ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನೋಡಿ ಹೇಗೆ ಮಾಡಬೇಕು, ಒಂದೊಂದು ತಪ್ಪು ಒಂದು ಸರಿ ಆಗ್ತಿರುತ್ತೆ, ಹೇಗೆ ಮಾಡಬೇಕು ಹೇಗಿಲ್ಲ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಪಟಾಫಟ್ ನಾನು ಇವಾಗ ಮಾಡ್ತೀನಿ, ಆಮೇಲೆ ಸಿಗ್ತೀನಂತೆ. ಟಾಟಾ ಟಾಟಾ ಮಾಡ್ತೀನಿ. ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಹೇಗೆ ತಿಳಿಯುತ್ತೆ ಹಾಗೆ ಮಾಡಿದ್ದೇನೆ. ಎಲ್ಲ ನನ್ನ ಗೊತ್ತಿರೋರು ಗೊತ್ತಿಲ್ಲದಿರೋ ಎಲ್ಲ ಹಿರಿಯರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ಗಂಡಂಗೆ ನನ್ನ ಮಕ್ಕಳಿಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಅವ್ರೇನು ಅಂದ್ಕೊಳ್ತಾರೆ ಅದನ್ನು ಆಸೆ ಈಡೇರಿಸಂತ ಕೇಳ್ಕೊತೀನಿ. ನೀವು ಅವ್ರ ಕಡೆಯಿಂದ ಪೂಜೆ ಮಾಡಿಸ್ತೀನಿ. ಹ್ಞೂ ಹ್ಞೂ ಇದು ಕರ್ಪೂರ ಹಚ್ಚಿ. ಗಾಯ್ಸ್ ಇಲ್ಲಿ ಪೂಜೆ ಆಯಿತು. ಇನ್ನು ಹೊರಗಡೆ ಹೋಗಿದ್ದಾರೆ. ಇಲ್ಲೇ ಮನೆ ಮನೆ ಮುಂದೆನೇ ಇಡ್ತಿದ್ದಾರೆ, ಯಾಕಂದರೆ ಮೇಲೆ ಟೆರೆಸ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ. ನೋಡಿ ಗಾಯ್ಸ್ ಆಟ ಆಡ್ತಾವನೆ. ಹ್ಞೂ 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 Popcorn uppittu ready. And ಇಲ್ಲಿ ಪಾಪ್ಕಾರ್ನ್ ಇದು ಏನದು ಮೆಕ್ಕೆಜೋಳ, ಇದು ಮೆಕ್ಕೆಜೋಳದ ಉಪ್ಪಿಟ್ಟು. ಆ್ಯಂಡ್ ಮೆಕ್ಕೆಜೋಳ ಇಲ್ಲಿ ಬೇಯಿಸ್ತಾ ಇದ್ದೀನಿ. ಇಲ್ಲಿ ಎರಡದು ಹುರಿಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ಫ್ರೈ ಮಾಡ್ತೀನಿ. ಉಪ್ಪಿಟ್ಟು ರೆಡಿ. ಫೋಟೋಶೂಟ್ ಮಾಡ್ತಾ ಇದ್ದೀರಿ. ಅಯ್ಯಪ್ಪ. ಸೊ ಈ ಥರ ಇವತ್ತು ಇದು ಇವತ್ತು ಚಾಕ್ಲೇಟ್ದು ಮಾಡ್ತಾಯಿದ್ದೀನಿ, because ಇದನ್ನು ಡಿಫ್ರೆಂಟಾಗಿರಲಿ ಅಂತ ಹೇಳಿ. ಸೊ ಡಿಫ್ರೆಂಟಾಗಿ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಳ್ತಾ ಇದ್ದೀನಿ. ಅವ್ನು ರೆಡಿ ಆಗ್ತಿದ್ದಾನೆ ಅದು. ಸೊ ನೋಡಿಲ್ಲಿ ರೆಡಿ ಆಗ್ತಿದ್ದಾನೆ. ಸೊ ಕೂತ್ಕೊ ನಿನ್ನ ಮೇಲೆ. ಸೊ ಚಲೋ ರೆಡಿ ಮಾಡಿ, ಅವ್ರು ರೆಡಿ ಮಾಡ್ತಿದ್ದಾರೆ ನೋಡಿ ಅಲ್ಲಿ. ಸೊ ಇದನ್ನೆಲ್ಲ ಆದಮೇಲೆ ಸಿಗ್ತೀನಂತೆ, ಹೆಂಗೆ ಹೆಂಗೆ ಮಾಡಿದೆ ಹೆಂಗೆ ಹೆಂಗಿಲ್ಲ ಅಂತ ನನ್ನ ಹಸ್ಬೆಂಡ್ ಫೋನಲ್ಲಿ ವೀಡಿಯೋ ಫೋಟೋಸ್ ತೆಗ್ದಾದ್ಮೇಲೆ ಸಿಗ್ತೀನಂತೆ. ಓಕೆನಾ, ಬಾಯ್. ಹ್ಞೂ ಹಾಕಲ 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 ಬೇಡ.
ಅಕಲ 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 ಅಕಲ.
ಹ್ಞೂ ಅಮ್ಮ ತಗೊಂಬ ಸೈಕಲಲ್ಲಿ ಬಾ. ಅದು ಬಾ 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 ತಗೊಂಬ ಸೈಕಲ್ ತಗೊಂಬ. ಅಮ್ಮಕ್ಕ ಅಮ್ಮಕ್ಕ. Is photos ಇಲ್ಲೋಡಿ ಹೆಂಗಾಗಿದೆ ಅಂತ ತಂಪಿಗೆ. ಇದನ್ನು ನಾನು ಒರೆಸ್ದೆ, ನಾನು ತೋರಿಸ್ಬೇಕಂತಾನೆ ಇಟ್ಕೊಂಡಿದ್ದೆ. Full powder powder white white. ಇಲ್ಲೋಡಿ ನನ್ನ ಹಸ್ಬೆಂಡ್ ಆಫೀಸಲ್ಲಿ ತೊಗೊಂಡಿದ್ದು. ಇಲ್ಲೋಡಿ ಎಲ್ಲ ತಂಪಿಗೆ. ನಂಗೆ ನಿಜವಾಗ್ಲೂ ಈ ಮನೆ ಫುಲ್ಲು ತಂಪಾಗ್ತಿದೆ. ಹೆಂಗೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ. ಇದು ನಮ್ಮ ಅಣ್ಣನ ಫೋಟೋ. ಸೊ ಹೆಂಗಾಗಿದೆ ಅಂದರೆ ಇದೆಲ್ಲ ನೋಡಿ ಇವಾಗ ಒರೆಸ್ತಾ ಇದ್ದೀನಿ ಹಸಿ ಬಟ್ಟೆ ಮಾಡಿ ಮಾಡಿ. ಇದು ನನ್ನ ಬರ್ಡೇ ಕೊಟ್ಟಿರೋದು ಫೋಟೋ ನೋಡಿ. ಸೊ ಇವೆಲ್ಲ ನನ್ನ ಹಸ್ಬೆಂಡ್ ಎಲ್ಲ ಎಸ್ಬಿಡು ನಾ ಇಲ್ಲಿ ನೋಡಿ, ಗೊತ್ತಾಗ್ತಿದೆಯಾ? ಸೀರಿಯಸ್ಲಿ ನನಗೆ ಹೆಂಗೆ ಆಗ್ತಿದೆ ಅಂದರೆ ಅಷ್ಟು ಬೇಜಾರಾಗ್ತಿದೆ. ಇದು ನಮ್ಮ ಮದುವೆದು ಫೋಟೋ.
ನಾನು ಫೋಟೋ
ನಿಂದಲ್ಲ ಕಣೋ ಪಪ್ಪ, ನಾನು.
ಪಪ್ಪ ನಂದು
ಹ್ಞೂ ಹ್ಞೂ ಸೊ ಇದು ದೈವಿಕ್ಕೂ ನಾನು ಆಮೇಲೆ ಅವ್ರ ಪಪ್ಪ ಫಸ್ಟ್ ಟೈಮ್ ಹೋಗಿದ್ವಿ ಮೈಸೂರಿಗೆ. ಸೊ ಅಲ್ಲಿ ತೆಗೆಸ್ಕೊಂಡಿದ್ದಿದ್ದು. ಆ್ಯಂಡ್ ಇದು ಒಂದು ಕೂಡ ಚಿಕ್ಕಿ.
ಬಿಡು ಇದಾರು ಪಪ್ಪ ಚಿಕ್ಕಿ mummy.
Okay, thank you. ನೋಡಿ ಇವನು. ಸೊ ಇದನ್ನೆಲ್ಲ ಒರೆಸಿಡ್ತಾ ಇದ್ದೀನಿ. ಟೈಮ್ ನೋಡಿ ಅಲ್ಲಿ ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ಇದನ್ನೆಲ್ಲ ಸ್ವಲ್ಪ ಚಾಟ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ತಿನ್ನೋಣ ಅಂತ ಹೇಳಿ ತೊಗೊಂಬಂದೆ. ಇನ್ನು ನನ್ನ ಮಗ ಬೇಯಿಸಿರೋದದು ಆ್ಯಕ್ಚುಲಿ ತಿಂತವನೆ ಇದೆಲ್ಲ.
ಕೂತ್ಕೊಬನ್ನಿ. ಎಲ್ಲ ಒರೆಸಿ ಒರೆಸಿ ಇಡ್ತಾಯಿದ್ದೀನಿ. ಸೊ ಇದು ನೋಡಿದೆಲ್ಲ ಹಿಂಗಾಯ್ತಲ್ಲ ಅಂತ ಬೇಜಾರಾಗ್ತಿದೆ. ಇಲ್ಲಿ ನೋಡಿ ನನ್ನ ಮದುವೆ ಫೋಟೋ ರೀ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹೆಂಗಿದ್ದೆ ನೋಡಿ ನಾನು.
ಚೆನ್ನಾಯಪ್ಪ.
ಸೊ ಚಲೋ ನೋಡೋಣ.
ಚೆನ್ನಾಗಿಲ್ಲಪ್ಪ, ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಕಿಟ್ ತಿನ್ಸತ್ತಾನ ನೋಡ್ರಿ. ಕೊಡು ಅವ್ನ ಕೈ, ಬಿಡು ಬಿಡು, ಅವ್ನು ತಿನ್ಸನ್. ಕೈ ತೆಗಿ, ಕೈ ಅವ್ನ ಕೈ ಕೊಡು. ಹಾಂ ತಡಿ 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 ತಡಿ, ಬಿಡು ನೀನು ಬಿಡು, ಅವ್ನು ಬರ್ತಾನ, ನೀ ಬಗ್ಗ ಸುಮ್ಮನೆ. ಅವ್ವ ಸುಮ್ಮನೆ ಸುಮ್ಮನೆ ಬರ್ತಾನ ತಡಿ ಅಮ್ಮ, ಅವ್ನು ಬರಾಕ್ದಾರ್ದು ಮಾಡತಾನ. ಅಮ್ಮಕ್ಕ ಬಾ ಅಂದ ನೋಡ್ ನನ್ನ ನೋಡಿ. ಅಮ್ಮಕ್ಕ ದಾದಾ ಬಿಸಿರ್ ತಿನ್ಸಿರ ನೀವು? ಗುಡ್ ಬಾಯ್ ದಾದಾ, ಗುಡ್ ಬಾಯ್. ಆ ನನಗ ಮತ್ ನನಗ ಆ ಅಮ್ಮ ಅಮ್ಮಕ್ಕ
ಬಿಡು ಬಿಡು. ಕೈ ತೆಗಿ.
ಆ ಆ ಆ ನಂಗ ಅಮ್ಮಕ್ಕ
ಹ್ಮ್.
ಆ ಹ್ಮ್ ಅಮ್ಮ ನೀನು ಆ ಅವ್ನ ಕೈ ಕೊಡ್ಲಾ?
ಆ.
ಅವ್ನ ಕೈ ಕೊಡು. ಹ್ಞೂ ಹ್ಞೂ ಆ ಅವ್ನ ಕೈ ಕೊಡು.
ಹ್ಮ್. ನನ್ನ ನನ್ನ ದಾದಾ.
ಹ್ಞೂ ನೀ ತಿನ್ಸೆ ದಾದಾ, ನೀನು ಗುಡ್ ಬಾಯ್. ಹ್ಞೂ ಅಮ್ಮ ಆ ಆ ಆ ಅಮ್ಮ ಏ ಅವ್ನ ಕೈ ಕೊಡು ಅಮ್ಮ.
ಬಿಡ ಬಿಡ.
ತಿ ನೀ ತೋರ್ಸಂಗ ಒಮ್ಮೆ.